ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಆಸೆ ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಕಪಲ್ ಕಾಂಪಿಟೇಷನ್ ಅಲ್ಲಿ ಸೂರ್ಯ ಮತ್ತು ಮೀನಾ ಗೆದ್ದಿದ್ದನ್ನು ನೋಡಿ ರೋಹಿಣಿ ಮತ್ತು ಮನೋಜ್ ತುಂಬಾನೇ ಉರ್ಕೊಂಡು ಮನೆಗೆ ಬರ್ತಾರೆ. ಮನೋಜ ಸಪ್ಪಗೆ ಇರೋದನ್ನ ನೋಡಿ ರೋಹಿಣಿ ಯಾಕೆ ಹೇಗಿದ್ದೀರಾ ಮನೋಜ್ ಅಂತ ಕೇಳಿದಾಗ, ನಾವೇ ಗೆಲ್ತೀವಿ ಅಂತ ಅನ್ಕೊಂಡಿದ್ದೆ ರೋಹಿಣಿ, ನಮ್ಮ ಮದುವೆ ಮುಂಚೆ ನಿನ್ನ ಕ್ಲೈಂಟ್ಸ್ ಒಬ್ರು ಇದೇ ತರ ಕಾಂಪಿಟೇಷನ್ ಇಟ್ಟಿದ್ರಲ್ಲ, ಅದರಲ್ಲಿ ನಾವೇ ಗೆದ್ದಿದ್ವಿ, ಅದೇ ತರ ಬೆಸ್ಟ್ ಕಪಲ್ ಅಂತ ನಾವೇ ಗೆಲ್ತೀವಿ ಅಂತ ಅನ್ಕೊಂಡಿದ್ದೆ, ಆದ್ರೆ ಈ ಸೂರ್ಯ ಗೆದ್ದುಬಿಟ್ಟ ಅಂತಾನೆ. ಅದಕ್ಕೆ ರೋಹಿಣಿ ಏನ್ ಮಾಡ್ಬೇಕಾಗತ್ತೆ, ಹೋಗ್ಲಿ ಬಿಡಿ, ಬನ್ನಿ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇರ್ಬೇಕಾದ್ರೆ ಶಾಂತಿ ಆರತಿ ತಟ್ಟೆ ಹಿಡ್ಕೊಂಡು ಬಾಗ್ಲಿಗೆ ಬಂದು ನಿಂತ್ಕೊಂಡು, ರೀ ಬೇಗ ಬನ್ರಿ, ಮನೋಜ ಮತ್ತೆ ರೋಹಿಣಿ ಬಂದ್ಬಿಟ್ರು ಅಂತ ರಂಗನಾಥನ್ನ ಕರೀತಾರೆ. ಆಗ ರಂಗನಾಥ್ ಅವರು ಆಚೆ ಬಂದು ನೋಡಿದಾಗ ಶಾಂತಿ ಬಾರಮ್ಮ ರೋಹಿಣಿ ನಿಮ್ಗೆ ಅಂತಾನೆ ಆರತಿ ತಟ್ಟೆ ರೆಡಿ ಮಾಡಿ, ನೀವೇ ಗೆದ್ದಿರ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿ ಆರತಿ ಮಾಡೋದಕ್ಕೆ ಹೋದಾಗ, ಅತ್ತೆ ಇಲ್ಲ ಅತ್ತೆ ನಾವು ಗೆದ್ದಿಲ್ಲ ಅಂತಾಳೆ ರೋಹಿಣಿ. ಆಗ ಶಾಂತಿ ಏನಮ್ಮ ಹೇಳ್ತಾ ಇದೀಯಾ, ನೀವು ಗೆಲ್ಲಿಲ್ಲ ಅಂದ್ರೆ ಬೇರೆ ಯಾರು ಗೆದ್ರು ಅಂತ ಕೇಳ್ತಿರ್ಬೇಕಾದ್ರೆ ಗಾಡಿಲಿ ರವಿ ಶ್ರುತಿ ಇಬ್ರು ಬರ್ತಾರೆ. ಆಗ ಶಾಂತಿ ಓಹೋ ಹಾಗಾದ್ರೆ ರವಿ ಶ್ರುತಿ ಗೆದ್ರ ಅಂತ ಹೇಳ್ಬಿಟ್ಟು ಮನೋಜನ ತಳ್ಳಿ ರವಿ ಶ್ರುತಿ ಹತ್ರ ಹೋಗಿ, ರವಿ ನೀವೇ ಗೆದ್ರೇನೋ ಪರವಾಗಿಲ್ಲ ಕಣೋ, ಇಷ್ಟು ಬೇಗ ಒಳ್ಳೆ ಜೋಡಿ ಅಂತ ಪ್ರೈಸ್ ತಗೊಂಡಿದ್ದೀರಾ ಅಂತ ಹೇಳಿ ಖುಷಿ ಪಡ್ತಾ ಇರ್ಬೇಕಾದ್ರೆ, ಅತ್ತೆ ನಾವು ಬೆಸ್ಟ್ ಕಪಲ್ ಅಂತ ನಮ್ಗೆ ಮೊದಲೇ ಗೊತ್ತಿತ್ತು ಅತ್ತೆ ಅಂತ ಶ್ರುತಿ ಹೇಳ್ತಾಳೆ. ಆಗ ಶಾಂತಿ ಸರಿ ಬನ್ನಿ ಅಂತ ಆರತಿ ಮಾಡೋದಕ್ಕೆ ಹೋದಾಗ ರವಿ ಶಾಂತಿನ ತಡೆದು, ಅಮ್ಮ ಇರಮ್ಮ ನಾವು ಗೆಲ್ಲಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ ಏನ್ ಹೇಳ್ತಾ ಇದೆಯೋ, ನೀವು ಗೆಲ್ಲಿಲ್ಲ ಹಾಗಾದ್ರೆ ಬೇರೆ ಯಾರಾದ್ರೂ ಗೆದ್ರ, ಅಲ್ಲ ಕಣ್ರೋ ನೀವಿಬ್ರು ಸರಿಯಾಗಿ ಆಟ ಆಡ್ಲಿಲ್ವಾ ಅಂತ ಶಾಂತಿ ರೇಗ್ದಾಗ, ಹೋಗ್ಲಿ ಬಿಡು ಶಾಂತಿ, ಸೋಲು ಗೆಲುವು ಎಲ್ಲ ಸಹಜನೇ ತಾನೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ ಬೇಜಾರ್ ಮಾಡ್ಕೊಂಡು ಆರತಿ ತಟ್ಟೆನ ಒಳಗಡೆ ತಗೊಂಡು ಹೋಗ್ತಾ ಇರುವಾಗ ಅಲ್ಲಿಗೆ ಕುಸುಮ ಮತ್ತೆ ಕನಕ ಇಬ್ರು ಬಂದು ನಮಸ್ಕಾರ ಬಿಗ್ರೆ ಹೇಗಿದ್ದೀರಾ ಅಂತ ಹೇಳಿ ಸೂರ್ಯ ಮೀನಾ ಇಬ್ರು ಬಂದ್ರ ಅಂತ ಕೇಳ್ತಾರೆ. ಆಗ ರಂಗನಾಥ್ ಇನ್ನೂ ಬಂದಿಲ್ಲಮ್ಮ ಅಂತ ಹೇಳಿದಾಗ ಶಾಂತಿ ಇರಿ, ಈ ತರಕಾರಿ ತಗೋವಾಗ ಕೋಸಂಬರಿಗೆ ಅಂತ ಕರ್ಬೇವು ಕೊಡೋ ಹಾಗೆ ನಿಮ್ಮಿಬ್ರು ಮಕ್ಕಳ ಜೊತೆ ಪೈಪೋಟಿ ಕೊಡೋದಕ್ಕೆ ಅಂತ ಈ ಸೂರ್ಯ ಮೀನಾ ಹೋದ್ರು, ಆದ್ರೆ ಚೆನ್ನಾಗಿ ಓದಿರೋ ಇವರೇ ಸೋತು ಬರಿಗೈಲಿ ಬಂದಿದ್ದಾರೆ. ಹಾಗಿರುವಾಗ ಅವರಿಬ್ರು ಆಟ ಶುರುವಾದಾಗ್ಲೇ ಹೊರಗಡೆ ಹೋಗಿರ್ತಾರೆ ಅಲ್ವೇ ನಮ್ಮ ರೋಹಿಣಿ, ಅವಮಾನಕ್ಕೆ ಮನೆಗೆ ಬರದೆ ಎಲ್ಲಾದ್ರೂ ಊರ್ ಸುತ್ತಕ್ಕೆ ಹೋಗಿದ್ದಾರೆ ಅನ್ಸುತ್ತೆ ಅಂತಾರೆ. ಆಗ ರವಿ ಇಲ್ಲಮ್ಮ ಅವರೇ ಅಂತ ಹೇಳ್ತಿರುವಾಗ ತಮಟೆ ಸೌಂಡ್ ಬರುತ್ತೆ. ಅದನ್ನ ಕೇಳಿ ರಂಗನಾಥ್ ಅವರು ಮದ್ವೆ ಮೆರವಣಿಗೆಗೆ ಹೋಗ್ತಿರ್ಬೇಕು ಅಂತ ಅಂದ್ರೆ, ಇಲ್ಲ ರೀ ದೇವ್ರ ಮೆರವಣಿಗೆ ಏನೋ ಹೋಗ್ತಾ ಇರ್ಬೇಕು ಅಂತ ಹೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಮನೆ ಗೇಟ್ ಒಳಗಡೆನೆ ತಮಟೆ ಹೊಡ್ಕೊಂಡು ಎಲ್ಲ ಬರ್ತಾ ಇರ್ತಾರೆ. ಸೂರ್ಯನ ಹೆಗಲ ಮೇಲೆ ಎತ್ಕೊಂಡು ಕರ್ಕೊಂಡು ಬರ್ತಾ ಇರ್ತಾರೆ. ಆಗ ಶಾಂತಿ ಆಶ್ಚರ್ಯ ಪಟ್ಕೊಂಡು ನೋಡ್ತಾ ಇದ್ರೆ ಸೂರ್ಯ ಚಕ್ಬೋರ್ಡ್ ಹಿಡ್ಕೊಂಡು ಅಪ್ಪೋ ಗೆದ್ಬಿಟ್ನಪ್ಪೋ ಗೆದ್ಬಿಟ್ಟೆ ನಾನು ಅಂತ ಅನ್ಕೊಂಡು ಬರ್ತಾ ಇರ್ತಾನೆ. ಆಗ ಶಾಂತಿ ರವಿ ಯಾಕೋ ಇವನು ಹೀಗೆ ಆರ್ಭಟ ಮಾಡ್ತಾ ಇದ್ದಾನೆ ಅಂತ ಕೇಳಿದಾಗ, ಅಮ್ಮ ಗೆದ್ದಿದ್ದು ಸೂರ್ಯ ಮತ್ತು ಮೀನಾ ಅದಕ್ಕೇನೆಮ್ಮ ಅಂತ ರವಿ ಹೇಳಿದಾಗ ಶಾಂತಿ ಅಂತೂ ಉರ್ಕೊಂಡ್ಬಿಡ್ತಾಳೆ. ರಂಗನಾಥ್ಗಂತೂ ತುಂಬಾ ಖುಷಿ ಪಟ್ಟು ಹಾಗಾದ್ರೆ ಗೆದ್ದಿದ್ದು ಸೂರ್ಯ ಮೀನಾನ ಅಂತ ಕೇಳಿದಾಗ ಕುಸುಮ ಹೌದಣ್ಣ ಅದು ಗೊತ್ತಾಗೇನೆ ನಾವು ಇಲ್ಲಿಗೆ ಬಂದಿದ್ದು ಅಂತಾರೆ. ನಂತರ ಕನಕ ಮತ್ತು ಸೂರ್ಯ ಮೀನಾ ಹತ್ರ ಹೋಗಿ ಕಂಗ್ರ್ಯಾಚುಲೇಷನ್ಸ್ ಅಂತ ವಿಶ್ ಮಾಡ್ತಾರೆ. ಅದನ್ನೆಲ್ಲ ನೋಡಿ ಶಾಂತಿ ಹೊಟ್ಟೆ ಉರ್ಕೊಂಡು ಏನೋ ಮನೋಜ ಇದು ಅಂತ ಕೇಳಿದಾಗ ಹೌದಮ್ಮ ಇವರೇ ಗೆದ್ದಿದ್ದು ಅಂತಾನೆ ಮನೋಜ. ಅದಕ್ಕೆ ಶಾಂತಿ ಅದು ಹೇಗೋ ಒಂದು ನೀನು ರೋಹಿಣಿ ಗೆಲ್ಬೇಕಾಗಿತ್ತು, ಇಲ್ಲಾಂದ್ರೆ ಶ್ರುತಿ ಮತ್ತು ರವಿ ಗೆಲ್ಬೇಕಾಗಿತ್ತು ಅಂದಾಗ ನೀನ್ ಅನ್ಕೊಂಡಂಗೆ ಆಡ್ಬೇಕು ಅಂದ್ರೆ ಅಲ್ಲಿ ಜಡ್ಜ್ ಆಗಿ ನೀನೇ ಹೋಗಿ ಕೂತ್ಕೋಬೇಕಾಗಿತ್ತು, ಇವನು ಗೆದ್ರೆ ಏನು ಸೂರ್ಯ ಗೆದ್ರೆ ಏನು, ಇಲ್ಲಿ ಎಲ್ಲ ಒಂದೇ, ಅದರಿಂದ ಹೆಮ್ಮೆ ಆಗೋದು ನಮ್ಗೆ ತಾನೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಈ ಕಡೆ ಅದೇ ಸಮಯಕ್ಕೆ ಸರಿಯಾಗಿ ಮೀನಾ ಜೊತೆ ಹೂ ಕೊಟ್ಟವರು ಬಂದು, ಮೀನಾ ನೀವಿಬ್ರು ಒಳ್ಳೆ ಜೋಡಿ ಅಂತ ನಮ್ ಏರಿಯಾದವರಿಗೆ ಮೊದಲೇ ಗೊತ್ತಿತ್ತು, ಆದ್ರೆ ಈಗ ಇಡೀ ಊರವ್ರಿಗೆ ಗೊತ್ತಾಗೋಯ್ತು ಅಂತ ಹೇಳ್ತಾರೆ. ನೀವು ಅವಾರ್ಡ್ ಗೆದ್ದಿರೋದು ಟಿವಿಲೆಲ್ಲ ಬರ್ತಾ ಇದೆ ಗೊತ್ತಾ ಅಂತ ಕೇಳಿದಾಗ, ಓ ಹೌದಾ, ಟಿವಿಲೂ ಬರ್ತಾ ಇದೆಯಾ ಅಂತ ಸೂರ್ಯ ಕೇಳ್ತಾನೆ. ಆಗ ಕನಕ, ಹ್ಞೂ ಭಾವ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಿಮ್ದೇ ಸುದ್ದಿ, ಜೋಡಿ ಅಂದ್ರೆ ಹೇಗಿರ್ಬೇಕು ಅಂತ ನಿಮ್ಮ ಶೋನ ನೋಡಿ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆಗ ರಂಗನಾಥ್, ಒಳ್ಳೆ ಜೋಡಿ ಅಂದ್ರೆ ಹೇಗಿರ್ಬೇಕು ಅನ್ನೋದಕ್ಕೆ ನೀವೇ ಉದಾಹರಣೆ, ಹೀಗೆ ಮುಂದೆ ಕೂಡ ಕೂಡಿ ಕೂಡಿ ಬಾಳಿ ಅಂತ ಆಶೀರ್ವಾದ ಮಾಡ್ತಾರೆ. ಇನ್ನೊಂದ್ ಕಡೆ ಮನೋಜ ಮತ್ತೆ ಶಾಂತಿ ಹೊಟ್ಟೆ ಹೊರ್ಕೊಂಡು ಟಮಟೆ ಸೌಂಡ್ ನ ಕೇಳಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ನನ್ ಕಿವಿ ತೂತಾಗ್ತಾ ಇದೆ ಅಂತ ಮನೋಜ ಹೇಳ್ತಾ ಇದ್ರೆ, ಇನ್ನು ಈ ಕಣ್ಣಿಂದ ಏನೇನೋ ನೋಡ್ಬೇಕು ಅಂತ ಶಾಂತಿ ಗೊಣಗ್ತಾ ಇರ್ತಾಳೆ. ಅದಾದ ನಂತರ ಟಮಟೆ ಸೌಂಡ್ಗೆ ಶ್ರುತಿ ಟಪಾಂಗುಚಿ ಡ್ಯಾನ್ಸ್ ಮಾಡಿದ್ರೆ, ಏ ಶ್ರುತಿ ಸ್ವಲ್ಪ ಹೊತ್ತು ಸುಮ್ನೆ ಇರ್ತೀಯಾ ಏನೇ ನೀನು ಅಂತ ರವಿ ಶ್ರುತಿನ ಹಿಡ್ಕೊಳ್ತಾ ಇರ್ತಾನೆ. ಆಗ ಶಾಂತಿ, ರೀ ಏನ್ರಿ ಇದು, ಸೀಮೆಗೆ ಇಲ್ದಿರೋ ಜೋಡಿನ ಇವರು ಏನೋ ಗೆದ್ದು ಬಂದಿದ್ದಾರೆ ಅಂತ ಅನ್ಕೊಳ್ಳೋದನ್ನ ಬಿಟ್ಟು ಏನ್ರಿ ಇದು ಸೌಂಡು, ಅದು ನಮ್ಮನೆ ಮುಂದೆ ಇದೆಲ್ಲ, ನನ್ಗೆ ಒಂಚೂರು ಸರಿ ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ, ಏ ಈ ಮನೆ ಮುಂದೆ ತಾನೇ ಆಡ್ತಾ ಇರೋದು, ನಿನ್ ತಲೆ ಮೇಲೆ ಏನ್ ಡ್ಯಾನ್ಸ್ ಆಡ್ತಾ ಇಲ್ಲ ಅಲ್ವಾ, ಸುಮ್ನೆ ಇರೇ, ಮಕ್ಳು ಖುಷಿಗೆ ಏನೋ ಮಾಡ್ತಾ ಇದ್ದಾರೆ, ನಿನ್ ಕೈಲಿ ನೋಡೋಕಾದ್ರೆ ನೋಡು, ಇಲ್ಲ ಅಂದ್ರೆ ಬಾಯ್ ಮುಚ್ಕೊಂಡು ಒಳಗಡೆ ಹೋಗು ಅಂತ ರಂಗನಾಥ್ ಅವರು ಬೈತಾರೆ. ಈ ಕಡೆ ಸೂರ್ಯ ಮೀನನ್ನ ಎಳ್ಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡಿದಾಗ ಶ್ರುತಿ ಬಂದು ಒಂದ್ ನಿಮಿಷ ನಿಲ್ಸಿ, ನಿಮ್ಗೆ ವೆಸ್ಟರ್ನ್ ಮ್ಯೂಸಿಕ್ ಬಾರ್ಸೋದಕ್ಕೆ ಬರುತ್ತಾ ಅಂತ ಟಮಟೆ ಹೊಡೆಯೋದನ್ನ ಕೇಳ್ತಾರೆ. ಬರುತ್ತೆ ಅಂತ ಅವರು ಹೇಳಿದಾಗ, ಹಾಗಾದ್ರೆ ಇನ್ಯಾಕೆ ತಡ, ಶುರು ಮಾಡಿ ಅಂತ ಹೇಳಿ ರವಿನ ಹೇಳ್ಕೊಂಡ್ಬಂದು ಶ್ರುತಿ ಎಲ್ಲರ ಮುಂದೆ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಈ ಕಡೆ ಶ್ರುತಿ ಮತ್ತೆ ರವಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇರೋದು ಅದನ್ನ ನೋಡ್ಕೊಂಡು ಸೂರ್ಯ ಮತ್ತು ಮೀನಾ ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆಗ ರೋಹಿಣಿಗೆ ಡ್ಯಾನ್ಸ್ ಮಾಡ್ಬೇಕು ಅನ್ನೋ ಆಸೆ ಇದ್ರೂ ಕೂಡ ಹೊಟ್ಟೆ ಕಿಚ್ಚಿಗೆ ಅಲ್ಲೇ ನಿಂತ್ಕೊಂಡಿರ್ತಾಳೆ. ಇನ್ನೊಂದ್ ಕಡೆ ರಂಗನಾಥ್ ಶಾಂತಿನ ಕಣ್ಣಲ್ಲೇ ಸನ್ನೆ ಮಾಡಿ ಅಲ್ಲಿ ನೋಡು ಅಂತ ತೋರಿಸಿದಾಗ ಶಾಂತಿ ಮೂತಿ ತಿಳ್ತಾ ಇರ್ತಾಳೆ. ನಂತರ ಸ್ವಲ್ಪ ಹೊತ್ತಾದ್ಮೇಲೆ ಸಾಕ್ ನಿಲ್ಸಿ, ಇಷ್ಟೇ ಸಾಕಪ್ಪ, ಎಲ್ಲರನ್ನು ಕರ್ಕೊಂಡು ನೀನ್ ಹೊರಡು ಅಂತ ಸೂರ್ಯ ಹೇಳಿದಾಗ ಶಾಂತಿ ಕೂಡ ಆರತಿ ತಟ್ಟೆ ತಗೊಂಡು ಒಳಗಡೆ ಹೋಗ್ತಾ ಇರ್ತಾಳೆ. ಆಗ ರಂಗನಾಥ್, ಶಾಂತಿ ಲೇ ಶಾಂತಿ, ಆರತಿ ತಟ್ಟೆ ತಗೊಂಡು ಎಲ್ಲಿಗೆ ವಾಪಸ್ ಹೋಗ್ತಾ ಇದೀಯಾ, ಗೆದ್ದಿರೋರ್ಗೆ ಆರತಿ ಮಾಡು ಅಂತ ಹೇಳಿದಾಗ ಕುಸುಮ ಮೀನಾ ಹತ್ರ ಬಂದು, ಇಷ್ಟು ಒಳ್ಳೆ ಸಂದರ್ಭದಲ್ಲಿ ನಿಮ್ಮ ಅಪ್ಪ ಇದ್ರೆ ಎಷ್ಟೊಂದು ಖುಷಿ ಪಡ್ತಾ ಇದ್ರೋ ಏನೋ ಅಂತ ಹೇಳಿದಾಗ, ಅತ್ತೆ ನೀವ್ ಯಾಕೆ ಇಷ್ಟೊಂದು ಬೇಜಾರ್ ಮಾಡ್ಕೊಳ್ತಾ ಇದ್ದೀರಾ, ಮಾವ ಇಲ್ಲ ಅಂದ್ರೂ ಕೂಡ ಅವರ ಆಶೀರ್ವಾದ ನಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ ಅಂತ ಸೂರ್ಯ ಹೇಳ್ತಾನೆ. ಅದಾದ ನಂತರ ಚೇತನ್ ತಗೊಳ್ಳೋ ನಿನ್ನ ಚೆಕ್ ಬೋರ್ಡ್ ಅಂತ ಸೂರ್ಯನ ಕೈಗೆ ಕೊಟ್ಟಾಗ, ಅಪ್ಪ ನೋಡಪ್ಪ ಇಲ್ಲಿ 1 ಲಕ್ಷ ಇಷ್ಟು ದೊಡ್ಡ ಚೆಕ್ ಕೊಟ್ಟಿದ್ದಾರೆ ಅಂತ ಸೂರ್ಯ ತೋರಿಸ್ತಾನೆ. ಆಗ ರಂಗನಾಥ್ಗೆ, ಶಾಂತಿ ಯಾಕೆ ಇನ್ನೂ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇದೀಯಾ ಅಂತ ಕೇಳಿದಾಗ, ಇನ್ನೇನ್ರಿ ಮಾಡ್ಬೇಕು, ನಾನು ಅಲ್ಲಿಗೆ ಹೋಗಿ ಟಪಂಗುಚಿ ಡ್ಯಾನ್ಸ್ ಮಾಡ್ಬೇಕಂತ ಶಾಂತಿ ಕೇಳ್ತಾಳೆ. ಅದೇನು ಮಾಡ್ಬೇಕಾಗಿಲ್ಲ, ತಟ್ಟೆ ಹಿಡ್ಕೊಂಡು ಸುಮ್ಮನೆ ನಿಂತಿದೆಯಲ್ಲ, ಹೋಗಿ ಮಕ್ಕಳಿಗೆ ಆರತಿ ಮಾಡು ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ, ಶ್ರುತಿ ನೀನು ಬಾರಮ್ಮ ಅಂತ ಇಲ್ಲಿ ತಗೋ, ಇದನ್ನ ತಗೊಂಡು ಹೋಗಿ ಅವರಿಬ್ರಿಗೂ ಆರತಿ ಮಾಡು ಅಂತ ಹೇಳಿದಾಗ, ಅತ್ತೆ ನೀವು ಮಾಡಿದ್ರೇನೆ ಸರಿಯಾಗಿರುತ್ತೆ, ನೀವೇ ಮಾಡಿ ಅಂತ ಶ್ರುತಿ ಹೇಳ್ತಾಳೆ. ಆಗ ರಂಗನಾಥ್, ಕುಸುಮ ನೀವು ಬನ್ನಿ, ನಿಮ್ ಮಗಳು ಮತ್ತೆ ಅಳಿಂಗೆ ನೀವು ಆರತಿ ಮಾಡಿ ಒಳಗಡೆ ಕರ್ಕೊಳ್ಳಿ ಅಂತ ಹೇಳಿದಾಗ, ಅಯ್ಯೋ ನಾನ್ ಬೇಡಪ್ಪ ಅಂತ ಹೇಳ್ತಾಳೆ ಕುಸುಮ. ನಂತರ ಪರವಾಗಿಲ್ಲ ನೀವು ಬನ್ನಿ ಅಂತ ಎಲ್ರೂ ಫೋರ್ಸ್ ಮಾಡಿದಾಗ ಎಲ್ರೂ ಒಟ್ಟಿಗೆ ಸೇರಿ ಆರತಿ ಮಾಡಿ ಸೂರ್ಯ ಮತ್ತು ಮೀನನ್ನ ಮನೆಯೊಳಗೆ ಕರ್ಕೊಂತಾರೆ. ಅದಾದ ನಂತರ ಕುಸುಮ, ಕನಕ ಎಲ್ರೂ ಅಲ್ಲಿಂದ ಹೊರಟಾಗ್ತಾರೆ. ಆ ಕಡೆ ಶಾಂತಿ ಮಾತ್ರ ತುಂಬಾ ಕೋಪ ಮಾಡ್ಕೊಂಡು ರೋಹಿಣಿ ಹತ್ರ ಬಂದು, ಏ ಗುಂಗ್ರಿ, ನೀವಿಬ್ರು ಗಂಡ ಹೆಂಡ್ತಿನೇ ತಾನೆ, ಅವರಿಗಿಂತ ನೀವೇನು ಕಡಿಮೆ ಇದ್ರಿ, ಗಂಡ ಹೆಂಡತಿ ಅಂದ್ಮೇಲೆ ಅವ್ರು ಕೇಳಿರೋ ಪ್ರಶ್ನೆಗೆ ನಿಮ್ ಕೈಲಿ ಉತ್ತರ ಕೊಡೋದಕ್ಕೆ ಆಗಿಲ್ವಾ ಅಂತ ಕೋಪದಿಂದ ಕೇಳ್ತಾ ಇರ್ಬೇಕಾದ್ರೆ ಮನೋಜ ಬಂದು, ಅಮ್ಮ ನಾವು ಸರಿಯಾಗಿ ಹೇಳ್ತಾ ಇದ್ವಮ್ಮ, ಆದ್ರೆ ಅವರು ಕೇಳಿದ ಪ್ರಶ್ನೆನೇ ಸರಿ ಇರ್ಲಿಲ್ಲ ಅಂತ ಹೇಳಿದಾಗ, ಸಾಕು ಮುಚ್ಕೊಳ್ಳೋ ಬಾಯ್ನ, ಕುಣಿಯೋದಕ್ಕಾಗದೆ ಇರೋ ನೆಲಡೊಂಕು ಅಂತ ಅಂದ್ರಂತೆ, ಹಾಗೆ ಆಯ್ತು ನಿಮ್ಮ ಕಥೆ.
ಅಂತ ಹೇಳಿದಾಗ, ಅಯ್ಯೋ ಅತ್ತೆ, ನಮ್ಗೆ ಗೊತ್ತಿರೋ ಆನ್ಸರ್ನೆಲ್ಲ ನಾವು ಹೇಳಿದ್ದೀವಿ, ಅವ್ರ ನಿರೀಕ್ಷೆಗೂ ನಮ್ಮ ಉತ್ತರಕ್ಕೂ ಸರಿ ಹೊಂದಿಲ್ಲ ಅಷ್ಟೇ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ, ಅಯ್ಯೋ ಅವ್ರು ಏನೇನೋ ತಲೆಸ್ಬುಡ ಇಲ್ದಿರೋ ಪ್ರಶ್ನೆನೆಲ್ಲ ಕೇಳ್ತಾ ಇದ್ರಮ್ಮ, ಅಲ್ಲೂ ಕೂಡ ಏನೋ ರಾಜಕೀಯ ನಡೆದಿದೆ, ಅದಕ್ಕೆ ಆ ಮೀನಾ ಸೂರ್ಯ ಇಬ್ರು ಮೋಸದಿಂದ ಗೆದ್ಬಿಟ್ರು ಅಂತ ಮನೋಜ ಹೇಳ್ತಾನೆ. ಇನ್ನೊಂದ್ ಕಡೆ ಸೂರ್ಯ ಬಂದು 1 ಲಕ್ಷದ ಬೋರ್ಡ್ ಅನ್ನ ನೋಡ್ತಾ ಕೊಟ್ಟಿರ್ತಾನೆ. ಆಗ ಮೀನಾ ಬಂದು, ಏನ್ರಿ ಈ ತರ ನೋಡ್ತಾ ಇದ್ದೀರಾ, ಈ ಬೋರ್ಡ್ನ ಎಲ್ ಹಾಕೋದು ಅಂತ ಮೀನಾ ಕೇಳ್ತಾಳೆ. ಆಗ ಸೂರ್ಯ, ಮೀನಾ ನಾವು ಹೊರಗಡೆ ಹೇಗೋ ಒಂದ್ ರೂಮ್ ಕಟ್ಟಿಸ್ತಾ ಇದೀವಲ್ವಾ, ಅಲ್ಲೇ ದೊಡ್ಡದಾಗಿ ನಮ್ ರೂಮ್ಗೆ ಹಾಕಿಸ್ಬಿಡೋಣ, ನಮ್ ರೂಮ್ಗೆ ಹೋಗೋರು ಬರೋರು ಎಲ್ಲರನ್ನು ಕಣ್ಣು ಕುಗ್ತಾ ಇರ್ಬೇಕು, ಆ ತರ ಹಾಕ್ಬಿಡೋಣ, ಎಲ್ರು ಹೊಟ್ಟೆಲೂ ಪಕಪಕ ಅಂತ ಬೆಂಕಿ ಉರಿತಾ ಇರ್ಬೇಕು, ಉರ್ಕೊಂಡು ಉರ್ಕೊಂಡು ಸಾಯ್ಲಿ, ನಾವು ಹೀಗೆ ಬೇಗ ಬೇಗ ಸಂಪಾದನೆ ಮಾಡಿ ರೂಮ್ ಕಟ್ಬಿಡೋಣ ಅಂತ ಸೂರ್ಯ ಜೋರಾಗಿ ಹೇಳಿದಾಗ, ಈ ಕಡೆ ಮನೋಜ, ಅಮ್ಮ ನಮ್ಗೆ ಕೇಳಲಿ ಅಂತಾನೆ ಜೋರಾಗಿ ಹೇಳ್ತಾ ಇದ್ದಾನೆ ಅಂತ ಶಾಂತಿಗೆ ಹೇಳ್ತಾನೆ. ಅದಕ್ಕೆ ಶಾಂತಿ, ಹೇಳಿ ಬಿಡೋ, 4 ಕಾಸು ಒಟ್ಟು ಮಾಡಿದ ಕೂಡಲೇ ದೊಡ್ಡದಾಗಿ ರೂಮ್ ಕಟ್ಬೋದು ಅಂತ ಗಂಡ ಹೆಂಡತಿ ಇಬ್ರು ಭ್ರಮೆಲಿ ಬದುಕ್ತಾ ಇದ್ದಾರೆ, ಮೋಸ ಮಾಡಿ ಗೆದ್ದಷ್ಟು ಸುಲಭ ಅಲ್ಲ ರೂಮ್ ಕಟ್ಟೋದು ಅಂತ ಶಾಂತಿ ಹೇಳ್ತಾರೆ. ಅದನ್ನ ಮೀನಾ ಕೇಳಿಸ್ಕೊಂಡು, ರೀ ಮೋಸ ಮಾಡಿ ಗೆದ್ದಿರೋರು ಅಂತ ಯಾರಿಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಸೂರ್ಯ ಇನ್ನಾರಿಗೆ ಹೇಳ್ತಾರೆ, ನಮ್ಗೆ ಹೇಳ್ತಾ ಇರೋದು, ಬಾ ದಬ್ಬಾಯಿಸೋಣ ಅಂತ ಹೇಳಿ ಇಬ್ರು ಶಾಂತಿ ಮುಂದೆ ಬಂದು ನಿಲ್ತಾರೆ. ಪೆಂಗ್ಯ, ನಾನು ನಿನ್ ತರ ಮೋಸ ಮಾಡಿ ಸಂಪಾದನೆ ಮಾಡೋಣ ಅಲ್ಲ ಕಣೋ, ಇದು ಕಷ್ಟಪಟ್ಟು ದುಡ್ದಿರೋ ಕಣೋ ಅಂತ ಹೇಳಿದಾಗ, ಆಗ ಮನೋಜ, ಏನೋ ನಿಂದು 1 ಲಕ್ಷ ಗೆದ್ದಿದ್ದಕ್ಕೆ ಏನೋ 1 ಕೋಟಿ ಗೆದ್ದಿರೋ ತರ ಬಿಲ್ಡಪ್ ಕೊಡ್ತಾ ಇದೆಯಲ್ಲ ಅಂತ ಕೇಳಿದಾಗ, 1 ಲಕ್ಷ ಅಂತ ಕೇವಲವಾಗಿ ಹೇಳ್ಬೇಡ್ವೋ, ಅವಾರ್ಡ್ ಬೇರೆ ಕೊಟ್ಟಿದ್ದಾರೆ ನಮ್ಗೆ, ಅದು ಬೆಸ್ಟ್ ಜೋಡಿ ಅಂತ ಸೂರ್ಯ ಹೇಳ್ತಾನೆ. ಅದೇ ಸಮಯಕ್ಕೆ ಅಲ್ಲಿ ರಂಗನಾಥ್ ಅವರು ಕೂಡ ಬಂದು, ಕರೆಕ್ಟ್ ಆಗಿ ಹೇಳ್ದೆ ಕಣೋ ಸೂರ್ಯ, 1 ಲಕ್ಷಕ್ಕಿಂತ ತುಂಬಾ ಬೆಲೆ ಬಾಳುವಂತದ್ದು ಅವಾರ್ಡ್ ಅಂತ ಹೇಳ್ತಾರೆ. ಶಾಂತಿ ಅಂತೂ ಹೊಟ್ಟೆ ಉರಿ ತಡೆಯೋಕ್ಕಾಗದೆ ಅವಾಗ್ಲಿಂದ ಇದನ್ನೇ ಕೇಳಿ ಕೇಳಿ ರಕ್ತ ಬರೋದೊಂದು ಬಾಕಿ ಅಂತ ಹೇಳಿದಾಗ ರಂಗನಾಥ್ ಅವರು, ಮಕ್ಕಳು ಯಾರೇ ಗೆದ್ರು ಖುಷಿ ಪಡೋದನ್ನ ಬಿಟ್ಟು ಯಾಕೆ ಈ ಭೇದ ಭಾವ ಅಂತ ಶಾಂತಿನ ಕೇಳ್ತಾರೆ. ಆಗ ಸೂರ್ಯ, ನನ್ಗಂತೂ ತುಂಬಾ ಖುಷಿ ಆಗ್ತಾ ಇದೆಯಪ್ಪ, ನಾನು 2-3 ದಿನ ದುಡ್ದಿದ್ರು ಕೂಡ ಇಷ್ಟೊಂದು ದುಡ್ಡು ಸಂಪಾದನೆ ಮಾಡೋದಕ್ಕೆ ಆಗ್ತಾ ಇರ್ಲಿಲ್ಲ, ಆದ್ರೆ ಮೀನಾ ಜೊತೆ ಹೋಗಿ ಕೇವಲ 2 ಗಂಟೆಯಲ್ಲಿ 1 ಲಕ್ಷ ಸಂಪಾದನೆ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದಾಗ, ಹೌದು ಕಂದ, ನಿನ್ಗೆ ಒಳ್ಳೆ ಟೈಮ್ ಬಂದಿದೆ, ಮೀನಾ ನಿನ್ ಜೀವನದಲ್ಲಿ ಕಾಲಿಟ್ ಮೇಲೆ ತುಂಬಾನೇ ದುಡಿತಾ ಇದೆಯಾ ಅಂತ ಹಂತ ಹಂತವಾಗಿ ಮೇಲೆ ಹೋಗ್ತಾ ಇದೆಯಾ, ಅದನ್ನ ನೋಡೋದೇ ನನ್ಗೊಂದು ಖುಷಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ನೀವಿಬ್ರು ಹೀಗೆ ಮುಂದೆ ಹೋಗ್ತಾ ಇದ್ರೆ ಆದಷ್ಟು ಬೇಗ ಬರೀ ರೂಮ್ ಅಲ್ಲ ದೊಡ್ಡ ಮನೆನೇ ಕಟ್ಟಿಬಿಡ್ತೀರಾ ಅಂತ ಹೇಳಿ ರಂಗನಾಥ್ ಅವರು ಖುಷಿ ಪಡ್ತಾ ಇರ್ತಾರೆ. ಆಗ ಮನೋಜ ಶಾಂತಿ ಹತ್ರ ಹೋಗಿ, ನೋಡಿದ್ದಿ ನಮ್ಮ ಮನೆ ಅಂತೆ ಮನೆ ಅಂತ ಹೇಳಿ ನಗ್ತಾ ಇದ್ರೆ ಅವ್ರವ್ರ ಸಮಾಧಾನಕ್ಕೆ ಏನೋ ಹೇಳ್ಕೊಳ್ತಾರೆ ಬಿಡು ಅಂತ ಹೇಳಿ ಶಾಂತಿ ಕೂಡ ನಗೋದಕ್ಕೆ ಶುರು ಮಾಡ್ತಾಳೆ. ಕರೆಕ್ಟ್ ಆಗಿ ಹೇಳ್ದೆ ಅಮ್ಮ, ಇವರು ಮೋಸ ಮಾಡಿನೇ ಗೆದ್ದಿರೋದು, ಇಲ್ಲ ಅಂದ್ರೆ ಇವ್ರ ಮುಸುಡಿಗೆ ಎಲ್ಲಿ ಗೆಲ್ಲಕ್ಕೆ ಆಗ್ತಿತ್ತು ಅಂತ ಮನೋಜ ಹೇಳ್ತಿರ್ತಾನೆ. ನಾವು ಈ ಕಾಂಪಿಟಿಷನ್ ಅಲ್ಲಿ ಗೆದ್ದಿರೋದಕ್ಕೆ ಕಾರಣನೇ ಮೀನಾಪ, ಅವಳೇ ನನ್ಗೆ ಎಲ್ಲದನ್ನು ಹೇಳ್ಕೊಟ್ಟಿರೋದು, ಅವಳ ಟ್ರೈನಿಂಗ್ ಇಂದಾನೇ ಇವತ್ತು ನಾವು ಗೆಲ್ಲೋದಕ್ಕೆ ಶುರುವಾಗಿತ್ತು ಅಷ್ಟೇ, ನಾವು ಒಬ್ರನ್ನ ಅರ್ಥ ಕೂಡ ಮಾಡ್ಕೊಂಡಿದ್ದೀವಿ ಅಂತ ಸೂರ್ಯ ಹೇಳ್ಕೊಂಡು ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ಆಗ ಶಾಂತಿ ಕೋಪ ಮಾಡ್ಕೊಂಡು, ಏ ಗುಂಗ್ರಿ ನೋಡಿದ್ಯೇನೆ, ಕೆಲ್ಸಕ್ಕೆ ಬಾರದೆ ಇರೋರೆಲ್ಲ ರಾತ್ರಿ ಎಲ್ಲ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾ ಇದ್ರಂತೆ, ಆದ್ರೆ ನೀನೇನೇ ಮಾಡ್ತಾ ಇದ್ದೆ, ನಿನ್ ಗಂಡಂಗೆ ಸ್ವಲ್ಪ ಹೇಳ್ಕೊಡೋದಕ್ಕೆ ಆಗಿಲ್ವಾ ಅಂತ ಶಾಂತಿ ಬೈತಾಳೆ. ಆಗ ರೋಹಿಣಿ, ಅತ್ತೆ ನಾವಿಬ್ರು ಚೆನ್ನಾಗಿ ನಿದ್ದೆ ಮಾಡಿದ್ವಿ ಅತ್ತೆ ಅಂತ ಹೇಳಿದಾಗ, ಹಾ ಸರಿಯಾಗಿದ್ದೀರಾ ಸೋಂಬೇರಿ ಜೋಡಿ ಅಂತ ಏನಾದ್ರೂ ಅವಾರ್ಡ್ ಕೊಡ್ಬೇಕಿದ್ರೆ ಅದು ನಿಮ್ಮಿಬ್ರಿಗೆ ಕೊಡ್ಬೋದು ಅಂತ ಶಾಂತಿ ಹೇಳ್ತಾಳೆ. ಆಗ ಮನೋಜ, ಅಮ್ಮ ನೀನ್ ಸುಮ್ನಿರಮ್ಮ, ಅವರಿಬ್ಬರಿಗೂ ಮ್ಯಾಚೇ ಇಲ್ಲ, ಎಜುಕೇಶನ್ ಅಂತೂ ಮೊದಲೇ ಇಲ್ಲ, ಅಂತವ್ರಿಗೆಲ್ಲ ಹೋಗಿ ಹೋಗಿ ಜಡ್ಜಸ್ ಪ್ರೈಸ್ ಕೊಟ್ಟಿದ್ದಾರೆ, ಫಸ್ಟ್ ಆಫ್ ಆಲ್ ಆ ಜಡ್ಜಸ್ಗೆ ಬುದ್ಧಿನೇ ಇಲ್ಲ ಅಂತ ಮನೋಜ ಹೇಳ್ತಿರ್ಬೇಕಾದ್ರೆ, ಆಗ ಸೂರ್ಯ, ಏ ಪೆಂಗ್ಯ, ಬಾಯ್ಪಾಠ ಮಾಡ್ಕೊಂಡು ಹೋಗಿ ಸ್ಕೂಲಲ್ಲಿ ಫಸ್ಟ್ ಕ್ಲಾಸ್ ಮಾರ್ಕ್ಸ್ ತಗೊಂಡಂಗ ಅಲ್ಲ ಕಣೋ ಗೆಲ್ಬೇಕು ಅಂದ್ರೆ ಮೊದಲು ಗಂಡ ಹೆಂಡತಿ ಒಳ್ಳೆ ಮನಸ್ಸಿರ್ಬೇಕು, ಒಬ್ರನ್ನೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಅವರು, ಏ ಮನೋಜ, ಅವ್ನು ಗೆದ್ದಿದ್ದಾನೆ, ನೀನ್ ಗೆಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅದಕ್ಕೆ ಅಂತ ಇನ್ನೊಬ್ರ ಬಗ್ಗೆ ಕೇವಲವಾಗಿ ಮಾತಾಡ್ಬೇಡ ಕಣೋ ಅಂತ ಬೈತಾರೆ. ಆಗ ಮನೋಜ, ಅದ್ ಹಾಗಲ್ಲಪ್ಪ, ಇವರಿಬ್ರು ತಿಂಗಳೆಲ್ಲ ಕತ್ತಿ ಮಚ್ಚಿ ಹಿಡ್ಕೊಂಡ್ರೆ ಜಗಳ ಮಾಡ್ತಾ ಇರ್ತಾರೆ, ಹಾಗೆ ಜಗಳ ಮಾಡ್ಕೊಂಡೇ ಇದ್ದು ಇವರಿಬ್ರು ಹೆಂಗಪ್ಪ ಒಳ್ಳೆ ಜೋಡಿ ಆಗೋದಕ್ಕೆ ಸಾಧ್ಯ ಅಂತ ಕೇಳಿದಾಗ ಮೀನಾ, ಮಾವ ನಾವಿಬ್ರು ಎಷ್ಟೇ ಜಗಳ ಆಡಿದ್ರು ಕೂಡ ಆ ಜಗಳನೆಲ್ಲ ಮರೆತು ಮತ್ತೆ ಒಂದಾಗ್ತೀವಿ, ಅದು ಅಲ್ಲದೆ ನಾನು ಒಂದ್ ದಿನಾನೂ ಅವ್ರ ಹತ್ರ ಜಗಳ ಮಾಡ್ಕೊಂಡು ಮಾತು ಬಿಟ್ಟಿಲ್ಲ ಮಾವ ಅಂತ ಮೀನಾ ಹೇಳ್ತಾರೆ. ಆಗ ಮನೋಜ, ಅಲ್ಲಪ್ಪ ಅಲ್ಲಪ್ಪ, ನನ್ಗೆ ಒಂದೂನು ಅರ್ಥ ಆಗ್ತಾ ಇಲ್ಲ, ನಾಯಿಗಳ ತರ ಜಗಳ ಮಾಡ್ಕೊಂಡು ಮಾತಾಡದೆ ಇರ್ತಾರೆ, ಅದಾದ್ಮೇಲೆ ಒಬ್ರಿಗೊಬ್ರು ಫೆವಿಕಾಲ್ ತರ ಅಂಟ್ಕೊಂಡಿರ್ತಾರೆ, ಅದು ಹೇಗಪ್ಪ ಜಗಳ ಎಲ್ಲ ಆದ್ಮೇಲೆ ಸಮಾಧಾನ ಮಾಡ್ಕೊಳ್ಳೋದಕ್ಕೂ ಆಗುತ್ತಾ ಅಂತ ಮನೋಜ ಕೇಳಿದಾಗ, ನೀನು ಪೌಡ್ರಮ್ಮ ಅಲ್ಲಿ ಜಗಳನೇ ಆಡೋದಿಲ್ಲ ಅಂತ ಹೇಳಿದ್ರಲ್ಲ, ಅದೆಲ್ಲ ಸುಳ್ಳು ತಾನೆ ಅಂತ ಸೂರ್ಯ ಕೇಳ್ತಾನೆ. ಆಗ ರೋಹಿಣಿ, ಮಾವ ಇವರಿಗೆ ಮೊದಲು ನಮ್ಮ ವಿಷಯಕ್ಕೆ ಬರ್ಬೇಡಿ ಅಂತ ಹೇಳಿ ಮಾವ ಅಂತ ಹೇಳಿದಾಗ ಮೀನಾ, ಇವ್ರು ಆಡಿರೋ ಮಾತಿಗೆ ಆ ಜಡ್ಜಸ್ ಅಲ್ಲೇ ಸ್ಟೇಜ್ ಮೇಲೆ ಏನೋ ಹೇಳಿದ್ರಲ್ಲ, ಅದನ್ನ ನೀನ್ ಹೇಳು, ಅಪ್ಪ ಕೂಡ ಕೇಳಿಸ್ಕೊಳ್ಳಿ ಅಂತ ಅಂದಾಗ, ಅದೆಲ್ಲ ಬೇಕೇನ್ರಿ ಇವಾಗ ಅಂತ ಮೀನಾ ಕೇಳ್ತಾಳೆ. ಹೇಳೆ ಹೇಳೆ ಅಂತ ಹೇಳಿ ಸೂರ್ಯ ಫೋರ್ಸ್ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಜಡ್ಜಸ್ ಜಗಳ ಆಡ್ದಿರೋ ಗಂಡ ಹೆಂಡತಿನೇ ಇಲ್ಲ, ಗಂಡ ಹೆಂಡತಿ ಇಬ್ರು ಜಗಳ ಆಡಿದ್ರೆ ಮಾತ್ರನೇ ಸಂಸಾರ ತುಂಬಾ ಚೆನ್ನಾಗಿ ಇರುತ್ತೆ, ಜಗಳನೇ ಆಡಲ್ಲ ಅಂತ ಅಂದ್ರೆ ಅವರಿಬ್ಬರ ಮಧ್ಯೆ ಏನೋ ಗುಟ್ಟಿದೆ, ರಹಸ್ಯಗಳನ್ನ ಮುಚ್ಚಿರ್ತಿದ್ದಾರೆ ಅಂತ ಜಡ್ಜಸ್ ಹೇಳಿದ್ರು ಅಂತ ಹೇಳಿದಾಗ ಆಗ ರಂಗನಾಥ್ ಕೂಡ ಹೌದು ಕಣೋ, ಗಂಡ ಹೆಂಡತಿ ಅಂತ ಅಂದ್ಮೇಲೆ ಎಷ್ಟು ಜಗಳ ಆಡ್ತಾರೋ ಅವ್ರ ಮಧ್ಯೆ ಅಷ್ಟೇ ಪ್ರೀತಿ ಹೆಚ್ಚಾಗ್ತಾ ಇರುತ್ತೆ ಅಂತ ಹೇಳ್ತಾರೆ. ನೀನು ಸಕ್ರೆನೂ ಹಾಗೇನೆ ಜಗಳ ಆಡ್ತೀರೇನಪ್ಪ ಅಂತ ಕೇಳಿದಾಗ, ಈ ಸುಮ್ನಿರು ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಶಾಂತಿ ರೋಹಿಣಿ ಹತ್ರ ಬಂದು, ಏ ಗುಂಗ್ರಿ, ಗಂಡ ಹೆಂಡತಿ ಜಗಳನೇ ಆಡ್ಲಿಲ್ಲ ಅಂದ್ರೆ ಅದೇನೋ ರಹಸ್ಯನ ಮುಚ್ಚಿಟ್ಕೊಂಡಿದ್ದಾರೆ ಅಂತಲ್ಲ, ನೀನು ಏನಾದ್ರೂ ರಹಸ್ಯ ಮುಚ್ಚಿಟ್ಕೊಂಡಿದ್ಯಾ ಹೇಗೆ ಅಂತ ಕೇಳಿದಾಗ, ಅಯ್ಯೋ ಅತ್ತೆ, ಏನ ಆ ಜಡ್ಜಸ್ ಏನೋ ಹೇಳಿದ್ರು, ಅವರಿಬ್ರಿಗೂ ಏನೂ ಅರ್ಥ ಆಗಿಲ್ಲ, ಅದು ಅಲ್ಲದೆ ಅವ್ರೇನೋ ಇಂಗ್ಲೀಷಲ್ಲಿ ಹೇಳ್ತಾ ಇದ್ರು, ಅವ್ರು ಏನ್ ಹೇಳಿದ್ರು ಅದು ಇವರಿಬ್ರಿಗೂ ಅರ್ಥ ಆಗದೆ ಅದನ್ನ ಇನ್ನೇನೋ ಅನ್ಕೊಂಡು ಇಲ್ಲಿ ಬಂದು ಕತೆ ಕಟ್ಟಿ ಹೇಳ್ತಾ ಇದ್ದಾರೆ, ಅವ್ರ ಮಾತಿಗೆಲ್ಲ ನೀವು ತಲೆ ಕೆಡ್ಸ್ಕೋಬೇಡಿ ಅತ್ತೆ ಅಂತ ಮೆಲ್ಲಗೆ ರೋಹಿಣಿ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.